ಸೆ. 13ಕ್ಕೆ ಮಾಗಡಿ ಪಟ್ಟಣಕ್ಕೆ ಸಿಎಂ ಸಿದ್ದರಾಮಯ್ಯ ಆಗಮನದ ಹಿನ್ನೆಲೆ HC ಬಾಲಕೃಷ್ಣರವರ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ.
ಪಾಂಪ್ಲೆಟ್ ಕೊಡ್ತಾರೆ ಇವಾಗ. ಅದಕ್ಕೆ ಯುವಜನ ಮತ್ತು ಕ್ರೀಡಾ ಇಲಾಖೆಯಿಂದ ದಸರಾ ಕೂಟಕ್ಕೆ ಸಂಬಂಧಪಟ್ಟಂಗೆ ಏನೇನ್ ಗೇಮ್ಸ್ ನಡೆಯುತ್ತೆ ಅಂತ ಹೇಳಿದ್ದಾರೆ. ನಮ್ಮ ತಾಲೂಕಲ್ಲಿ 20ನೇ ತಾರೀಕು, ಅಂದ್ರೆ ಮುಂದಿನ ಶುಕ್ರವಾರನೇ ಗೇಮ್ಸ್ ಇದಾವೆ. ಅದಕ್ಕೆ ಎಲ್ಲಾ ಗ್ರಾಮ ಪಂಚಾಯತ್ ಪ್ರತಿ ಹಳ್ಳಿನಲ್ಲೂ ಕೂಡ ನಿಮ್ಮ ನಿಮ್ಮ ಅನೌನ್ಸ್ ಮಾಡಿಸಿ, ಮತ್ತೆ ಪ್ರತಿ ಹಳ್ಳಿಯಲ್ಲೂ ಕೂಡ ಮೈಕ್ ಸೆಟ್ ಅಲ್ಲಿ ಅನೌನ್ಸ್ ಮಾಡಿರೋ ವಿಡಿಯೋ ನಮ್ಮ ಹತ್ರ ನಮ್ಗೆ ಶೇರ್ ಮಾಡ್ಬೇಕು. ಯಾಕಂದ್ರೆ ಯಾವ ಹಳ್ಳಿನಲ್ಲೂ ಕೂಡ ನಮ್ ಹಳ್ಳಿಗೆ ಬಂದೇ ಇಲ್ಲ, ನಮ್ಗೆ ಗೊತ್ತಿಲ್ಲ, ನಾವು ಬಂದು ದಸರಾ ಕೂಡ ಭಾಗವಹಿಸ್ತಾ ಇದ್ವು ಅಂತ ನಮ್ ಕಂಪ್ಲೇಂಟ್ ಒಂದು ಬರಬಾರ್ದು. ಸೊ ಆ ಪಾಂಪ್ಲೆಟ್ ಡೀಟೇಲ್ಸ್ ಕಳಿಸ್ಕೊಡ್ತೀನಿ, ಮತ್ತೆ ನಾನು OM letter ಕೂಡ ಹಾಕ್ತೀನಿ. ಇನ್ನ ನೆಕ್ಸ್ಟ್ ಶುಕ್ರವಾರ ಇರೋದು, ಇನ್ನೊಂದು ವಾರ ಪೂರ್ತಿ ನಿಮ್ಮ ಸ್ವಚ್ಛತಾ ಸೇವೆ ಜೊತೆಗೆ ಏನು ನೀವು ಅನೌನ್ಸ್ ಮಾಡ್ತಿರ್ತೀರಾ, ಅದ್ರ ಜೊತೆಗೆ ಗ್ರಾಮೀಣ ಕ್ರೀಡಾಕೂಟ ಸಂಬಂಧಪಟ್ಟಂತೆ ಅದಕ್ಕೆ ಯಾವ ರೀತಿಯಲ್ಲಿ ಏಜ್ ಲಿಮಿಟ್ ಇಲ್ಲ. ಆ ಪಾಂಪ್ಲೆಟ್ ಅಲ್ಲಿ ಏನಿದೆ ಅದನ್ನೇ ಓದ್ಕೊಂಡು ಅನೌನ್ಸ್ ಮಾಡ್ಬೇಕು. ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲೂ, ಪ್ರತಿ ಗ್ರಾಮಗಳಲ್ಲೂ, ಬರೀ ಹೆಡ್ ಕ್ವಾರ್ಟರ್ ಒಂದೇ ಅಲ್ಲ, ಇದೆಲ್ಲ ಗ್ರಾಮಗಳಲ್ಲೂ ಇರಲಿ.
ಕಾರ್ಯಕ್ರಮಗಳು.
ಆಗಲೇ ಹಲವಾರು ಬಾರಿ ಹೇಳಿದ್ದೀನಿ. ನಾಳೆ ಮುಖ್ಯಮಂತ್ರಿಗಳು ಆಗಮಿಸ್ತಾ ಇದ್ದಾರೆ. ಕ್ಷೀರಭವನ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಭಾಳ ಅತ್ಯುತ್ತಮವಾಗಿ ಸುಮಾರು 7-8 ಕೋಟಿ ವೆಚ್ಚದಲ್ಲಿ ಕ್ಷೀರಭವನವನ್ನು ಬಮೂಲ್ ವತಿಯಿಂದ ನಿರ್ಮಾಣ ಮಾಡಿದ್ದಾರೆ. ಅದನ್ನು ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಹಿಂದೆ ಮಂಜೂರಾಗಿದ್ದಂಥ ITI college, ಸನ್ಮಾನ್ಯ ಸಿದ್ದರಾಮಯ್ಯನವರೇ ಉಪಮುಖ್ಯಮಂತ್ರಿ ಆದಾಗ ನಮಗೆ ಕಾಲೇಜನ್ನು ಮಂಜೂರು ಮಾಡಿಕೊಟ್ಟಿದ್ರು. ಆ ಬಿಲ್ಡಿಂಗನ್ನು ಕಳೆದ ಬಾರಿ ಅವರು 3 ಕೋಟಿ ವೆಚ್ಚದಲ್ಲಿ ಅವರು ಕಳೆದ ಗೌರ್ಮೆಂಟ್ನಲ್ಲಿ ನಿರ್ಮಾಣ ಆಗಿತ್ತು. ಈಗ ಹೊಸದಾಗಿ ನಮ್ಮ ಶರಣ ಪ್ರಕಾಶ್ ಪಾಟೀಲ್ ಅವ್ರ ಕೈಲಿ 2 ಕೋಟಿ ಹಾಕ್ಸಿ ಅದಕ್ಕೆ ಈಗ 5 ಕೋಟಿ ವೆಚ್ಚದಲ್ಲಿ ಅದನ್ನು ಕೂಡ ನಾಳೆ ಉದ್ಘಾಟನೆಯನ್ನು ಮಾಡಿಸ್ತಾ ಇದ್ದೀವಿ. ಡಿಪ್ಲೊಮೊ ಕಾಲೇಜ್ದು ಬಿಲ್ಡಿಂಗಿಗೆ ಶಂಕುಸ್ಥಾಪನೆಯನ್ನು ನೆರವೇರಿಸ್ತಾ ಇದ್ದೀವಿ. ಮತ್ತು ಇಲ್ಲಿ ನಮ್ಮ ಆಡಿಟೋರಿಯಂನ ಮಾಡಬೇಕು ಅಂತೇಳಿ, ಒಳ್ಳೆಯ ಒಂದು ಆಡಿಟೋರಿಯಂ ಇಲ್ಲ ನಮ್ಮ ತಾಲೂಕಲ್ಲಿ, ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಸುಮಾರು 10-15 ಕೋಟಿ ವೆಚ್ಚದಲ್ಲಿ ಈಗಾಗಲೇ 9 ಕೋಟಿ ಬಿಡುಗಡೆ ಆಗಿದೆ. ಇನ್ನು ಮಿಕ್ಕಿದ್ದನ್ನು ಅವ್ರು ಬಿಡುಗಡೆ ಮಾಡ್ಕೊಡ್ಬೇಕು ಅಂತ ಮನವಿ ಮಾಡ್ತೀವಿ. ಬೇರೆ ಬೇರೆ ಮೂಲಗಳಿಂದ ನಾವು ಈಗ ಅದಕ್ಕೆ ಹಣ ಎಲ್ಲ ಹೊಂದಾಣಿಕೆ ಮಾಡ್ಕೊಂಡಿದ್ದೀವಿ. ಅದನ್ನು ಮಾಡಬೇಕು ಅಂತೇಳಿ ಆಡಿಟೋರಿಯಂ ಮಾಡಬೇಕು ಅಂತ ಒಂದು ಒಳ್ಳೆ ಡಿಜಿಟಲ್ ಲೈಬ್ರರಿಗೆ ಚಾಲನೆ ಕೊಡ್ತಾ ಇದ್ದೀವಿ. ಒಂದು ಒಳ್ಳೆ ಲೈಬ್ರರಿ ಆಗಬೇಕು, ನಮ್ಮ ತಾಲೂಕಿನ ಮಕ್ಕಳುಗಳಿಗೆ ಎಲ್ಲ ಸೌಲಭ್ಯಗಳು ಓದ್ತಕ್ಕಂಥ ಮಕ್ಕಳುಗಳಿಗೆ ಸೌಲಭ್ಯಗಳು ಸಿಗಬೇಕು ಅಂತೇಳಿ ಒಂದು ಡಿಜಿಟಲ್ ಲೈಬ್ರರಿ ಮಾಡ್ತಾ ಇದ್ದೀವಿ. ಮತ್ತು ಆಟದ ಮೈದಾನಕ್ಕೆ ಈಗಾಗಲೇ 2.5 ಕೋಟಿ ಮಂಜೂರಾತಿಯನ್ನು ಕೊಟ್ಟಿದೆ. ನಮ್ಮ DK Suresh ಅವರು ಅವರ ಅನುದಾನದಲ್ಲಿ 2 ಕೋಟಿ ಕೊಟ್ಟಿದ್ದರು. 2.5 ಕೋಟಿ ಮಂಜೂರಾತಿಯಲ್ಲಿ ಆಟದ ಮೈದಾನ, ಕಾಲೇಜ್ ಗ್ರೌಂಡ್ನ ಹೊಸದಾಗಿ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಈ ರೀತಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನಾಳೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ.
ಸರ್, ನಾಗಮಂಗಲ ಪ್ರಕರಣ sir.
Diploma college.
Diploma college ಸುಮಾರು ಒಂದು 6 ಕೋಟಿ ವೆಚ್ಚದಲ್ಲಿ ಬಿಲ್ಡಿಂಗ್ ಕಟ್ತಾ
ಈಗ ಕೋಟೆ, ಗೌರಮ್ಮನಕೆರೆ,
ಅದೆಲ್ಲ ಮುಂದಿನ ದಿವಸದಲ್ಲಿ ಮಾಡ್ತೀವಿ. ಅದು ಇನ್ನೂ ಟೆಂಡರ್ ಹಂತದಲ್ಲಿದ್ದಾವೆ. ಅದನ್ನು ಉಪಮುಖ್ಯಮಂತ್ರಿಗಳು ಮತ್ತು ಕೃಷ್ಣ ಬೈರೇಗೌಡರನ್ನೆಲ್ಲ ಕರೆದು ನಮಗೆ ಇನ್ನೂ ಕೂಡ ನಮಗೆ ಇದ್ರ ಬಿಲ್ಡಿಂಗ್ ಬೇಕು, ನಮಗೆ ರೆವಿನ್ಯೂ ಬಿಲ್ಡಿಂಗು, ನಮ್ಮ ತಹಶೀಲ್ದಾರ್ ಕಟ್ಟಡ, ತಾಲೂಕು ಆಫೀಸ್ ಕಟ್ಟಡ ಬೇಕು, EO ಕಟ್ಟಡನೂ ಕೂಡ ಅಲ್ಲೇ ಸೇರ್ಸ್ ಮಾಡಬೇಕು ಅಂತ ಹೇಳಿ ಒಂದು ತೀರ್ಮಾನ ಮಾಡಿದ್ದೀವಿ. EO ಮತ್ತೆ BO ಕಚೇರಿ ಇಲ್ಲಿ ಮಾಡ್ತೀವಿ, ಇಲ್ಲಿ ಮಾಡ್ತೀವಿ.
BO
ಈಗ ನಾಳೆ ಇವರು ಕೂಡ ಬರ್ತಾ ಇದ್ದಾರೆ, ಮಧು ಬಂಗಾರಪ್ಪ ಅವರು ಕೂಡ ಬರ್ತಾ ಇದ್ದಾರೆ. BO ಕಚೇರಿಗೆ ಹಣನೂ ಕೂಡ ಅವ್ರ ಹತ್ರ ಕೇಳ್ತೀವಿ.
ನಾಳೆ ಬೇಡಿಕೆ
ಆಮೇಲೆ ನಮ್ಮ ಸತೀಶ್ ಜಾರಕಿಹೊಳಿ 20 ಕೋಟಿ ಹಣ ಬಿಡುಗಡೆ ಮಾಡಿದ್ರು ಟೌನ್ ರೋಡ್ ಅಭಿವೃದ್ಧಿಗೆ, ಅವರು ಕೂಡ ನಾಳೆ ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ರಾಮಲಿಂಗ ರೆಡ್ಡಿ ಸಾಹೇಬರು ಕೂಡ ಬರ್ತಾ ಇದ್ದಾರೆ, ಉಸ್ತುವಾರಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು. ಇವರೆಲ್ಲರ ಸಮ್ಮುಖದಲ್ಲಿ ನಮ್ಮ ತಾಲೂಕಿಗೆ ಒಂದು ಚಾಲನೆಯನ್ನು ಕೊಡ್ತಾ ಇದೀವಿ.
ನಾಗಮಂಗಲ ವಿಚಾರವಾಗಿ ಸರ್.
ನಾಗಮಂಗಲ ಪ್ರಕರಣದ ಬಗ್ಗೆ ಸರ್, ಅದಲ್ಲೇನೋ ಗಲಭೆ ಆಗಿತ್ತು, ಗಣೇಶನ ಗಲಾಟೆ.
ಅಲ್ಲ, ಆಗಬಾರ್ದಾಗಿತ್ತು, ಆಗಿದೆ. ಆಗಿರ್ತಕ್ಕಂಥದ್ದಕ್ಕೆ ಈಗಾಗಲೇ ನಮ್ಮ ಉಸ್ತುವಾರಿ ಸಚಿವರು ಸ್ಥಳಕ್ಕೆ ಹೋಗಿ ಭೇಟಿ ಕೊಟ್ಟಿದ್ದಾರೆ. ಎಲ್ಲ ಅಧಿಕಾರಿಗಳನ್ನು ಕೂಡ ಕರ್ಕೊಂಡೋಗಿದ್ದಾರೆ. ಕರ್ಕೊಂಡೋಗಿ ಅಲ್ಲಿ ಎಲ್ಲ ಪರಿಶೀಲನೆ ಮಾಡಿದ್ದಾರೆ. ಯಾರು ಕೂಡ ಯಾವುದೇ ಒಂದು ಸಮಾಜ ಒಂದು ಯಾವುದಾದ್ರೂ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಇನ್ನೊಂದು ಸಮಾಜದವ್ರು ಹೋಗ್ತಕ್ಕಂಥದ್ದು ಸೂಕ್ತ ಅಲ್ಲ. ಬಟ್ ಕಾರ್ಯಕ್ರಮ ಮಾಡ್ತಕ್ಕಂಥವ್ರು ಕೂಡ ಇನ್ನೊಂದು ಸಮಾಜನ ಪ್ರವೋಕ್ ಮಾಡ್ತಕ್ಕಂಥ ರೀತಿಯಲ್ಲಿ ನಡ್ಕೋಬಾರ್ದು. ಇದು ಯಾವಾಗ ಆಗ್ತದೆ ಅಂತಂದರೆ ಘರ್ಷಣೆ, ಈಗ ಅವರು ನಮ್ಮ ಪಾಡಿಗೆ ನಾವು ಗಂಭೀರವಾಗಿದ್ರೆ ಏನೂ ಆಗಲ್ಲ. ನಾವು ಅಲ್ಲಿ ಹೋದಾಗ ಪ್ರವೋಕ್ ಮಾಡ್ತಕ್ಕಂಥ ರೀತಿ ನಡ್ಕೊಂಡಾಗ ಇವೆಲ್ಲ ಘಟನೆಗಳು ಸಂಭವಿಸ್ತವೆ. ಆದರೆ ಇದುವರೆಗೂ ನಾಗಮಂಗಲದಲ್ಲಿ ಯಾವಾಗಲೂ ಆಗಿರಲಿಲ್ಲ, ಇದು ಮೊದಲನೇ ಸಾರಿ ಆಗಿರ್ತಕ್ಕಂಥದ್ದು. ಮುಂದೆ ಆಗದಂಗೆ ಬಹುಶಃ ಜಿಲ್ಲಾಡಳಿತ ಕ್ರಮ ವಹಿಸ್ತದೆ ಅಂತ ಅನ್ಕೊಂಡಿದ್ದೀನಿ.
ಕುಮಾರಸ್ವಾಮಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಏನಂತ?
ಕುಮಾರಸ್ವಾಮಿ ನೀವೇ ಪ್ರತಿಕ್ರಿಯೆ ಕೊಟ್ಟಿದ್ದೀರಿ.
ಅಲ್ಲ, ಇದಕ್ಕೆ ಏನು ಸರ್ಕಾರವೇ ಕಾರಣ ಆಗ್ತದೆ?
ಎಲ್ಲದಕ್ಕೂ ಸರ್ಕಾರನೇ ಕಾರಣ. ಈಗ ರಾಜ್ಯ ಆಳ್ತಾ ಇದೀವಿ, ಸರ್ಕಾರ ನಾವೇನಾದ್ರೂ ಒಳ್ಳೇದಾದ್ರೂ ನಾವೇ ಕಾರಣ, ಕೆಟ್ಟದಾದ್ರೂ ನಾವೇ ಕಾರಣ, ಅದನ್ನ ಅಕ್ಸೆಪ್ಟ್ ಮಾಡ್ಕೋತೀವಲ್ಲ.
ಆದ್ರೂ ಗಂಭೀರವಾಗಿ ಪರಿಗಣಿಸಿಲ್ಲ ಈ ಒಂದು ಗಲಭೆನ.
ಏನ್ ಮಾಡ್ಬೇಕಾಯ್ತು ನಾವೀಗ? ಅರೆಸ್ಟ್ ಮಾಡವ್ರೆ, ಆರೋಪಿಗಳನ್ನ ಅರೆಸ್ಟ್ ಮಾಡವ್ರೆ, ಕರ್ಕೊಂಡು ಹೋಗವ್ರೆ, ಕಾನೂನು ರೀತಿ FIR ಹಾಕವ್ರೆ, ಎಲ್ಲ ಮಾಡವ್ರೆ. ಏನ್ ಮಾಡ್ಬೇಕಾಯ್ತು ಈಗ? ಕುಮಾರಸ್ವಾಮಿ ಅವ್ರನ್ನ ಕೇಳಿ, ಯಾರ್ಯಾರು ಮಾಡೋರು ಅವ್ರನ್ನೆಲ್ಲ ಈಗ ನೇಣು ಹಾಕ್ಬಿಡಿ ಅಂತಂದ್ರೆ ಜಡ್ಜ್ಮೆಂಟ್ ಬರೋಕ್ಕಿಂತ ಮುಂಚೆ ನೇಣು ಹಾಕ್ಬಿಡ್ತೀವಿ ನಾವು.
ಹಿಂದೂ ಮಹಾಗಣಪತಿ
ಸುಮ್ಮನೆ ಏನೇನೋ ಮಾತಾಡ್ತಕ್ಕಂಥದ್ದು ಸೂಕ್ತ ಅಲ್ಲ.
ಮಹಾಗಣಪತಿ ಅಂತ ಮಾಡೋದು ಮಾಡ್ತಾರೆ.
ಒಂದು ನಿಮಿಷ. Okay sir, thank you.
ಅಲ್ಲ, ಈಗ ಯಾವುದೇ ಒಂದು ಸಮಾಜದ ಹೆಸರಲ್ಲಿ ಮಾಡಬಾರ್ದು. ಇವು ಪ್ರವೋಕ್ ಮಾಡ್ದಂಗೆ, ಬೇರೆ ಸಮಾಜಗಳನ್ನ ಪ್ರವೋಕ್ ಮಾಡ್ದಂಗೆ. ಈ ಕೆಲವರು ಮಾಡೋ ಕೆಲಸ ಇರೋಲ್ಲ, ತೀಟೆ ಮಾಡೋದಕ್ಕೋಸ್ಕರ ಮಾಡ್ತಾರೆ. ಬಟ್ ಇವೆಲ್ಲ ಆದಾಗ, ಈ ನೋಡಿ ಇಂಥ ಘಟನೆಗಳಾದಾಗ ಯಾರು ಅಂತ ಕಾರ್ಯಕ್ರಮಗಳನ್ನ ನೆರವೇರಿಸ್ತಾರಲ್ಲ.
ಹಾಕೋದು ಬೋರ್ಡ್ ದೊಡ್ಡದಾಗಿ.
ರೀ ಇರ್ರಿ, ಒಂದು ನಿಮಿಷ ಮಾತಾಡಿರೋ ಆಮೇಲೆ.
ನೋಡೋಣ, ಅದ್ರ ಬಗ್ಗೆ ಮಾತಾಡ್ತೀವಿ ಆಮೇಲೆ.
Okay sir, thank you.
Sir.